ಓಂ ಶ್ರೀ ಗಣೇಶ ಶಾರದಾ ಗುರುಭ್ಯೋ ನಮಃ. ಹರಿ ಓಂ ನಮಃ ಶಿವಾಯ. ನಮಸ್ಕಾರ, ನಾನು ಶ್ರೀಮತಿ ಸುಗುಣ, ಜ್ಯೋತಿಷ್ಯ ವಿದ್ವಾನ್ ಆಚಾರ್ಯ. ತುಲಾ ರಾಶಿಯವರಿಗೆ ಅರಳಿ ವಿಕಾಸಗೊಳ್ಳಿ ಅನ್ನೋದನ್ನು ತಿಳಿಸುತ್ತಾ ತುಲಾ ರಾಶಿಯ ಬಗ್ಗೆ ಕೆಲವು ವಿಷಯಗಳನ್ನು ತಿಳಿಸ್ತಾ ಇದ್ದೀನಿ. ಏಕೆಂದರೆ ನನಗೆ ನಿನ್ನೆ ಒಬ್ಬರು ಒಂದು ಕ್ವಶನ್ ಮಾಡಿದರು, ಏನಂದರೆ why can't everything be the same, ಅಂದರೆ ಎಲ್ಲವೂ ಏಕೆ ಒಂದೇ ಆಗಿರೋದಿಲ್ಲ? ತುಲಾ ರಾಶಿಯಲ್ಲಿ ಜನ್ಮ ಆದವರಿಗೆ ಎಲ್ಲವೂ ಒಂದೇ ಯಾಕೆ ಆಗಿರೋದಿಲ್ಲ, ಒಂದೇ ಥರ ಯಾಕೆ ಇರೋದಿಲ್ಲ ಅನ್ನುವಂತಹ ಪ್ರಶ್ನೆಯ ಅರ್ಥ ಇವರು ಮಾಡಿರುವಂಥದ್ದು. ನೋಡಿ, ಜಗತ್ತಿನಲ್ಲಿ ತುಲಾ ರಾಶಿಯವರು ಎಷ್ಟು ಜನ ಇದ್ದೀರಾ, ಅವರಲ್ಲಿ ಎಲ್ಲ ವಿಷಯಗಳು ಒಂದೇ ಥರದಲ್ಲಿ ಇರಬೇಕು ಅನ್ನೋದು ಯಾವ ನಿಯಮವೂ ಇಲ್ಲ. ಕೆಲವು ವಿಷಯಗಳು ಬದಲಾಗಬಹುದು, ಕೆಲವು ವಿಷಯಗಳು ಸೇಮ್ ಇರಬಹುದು. ಇದಕ್ಕೆ ನಾನಾ ಕಾರಣಗಳನ್ನು ಜ್ಯೋತಿಷ್ಯ ಶಾಸ್ತ್ರದಲ್ಲಿ ನಾವು ನಿಯಮಾವಳಿಗಳನ್ನು ನಾವು ನೋಡಬೇಕಾಗತ್ತೆ. ತುಲಾ ರಾಶಿ ನಿಮ್ಮೆಲ್ಲರಿಗೂ ಅದು ಒಂದೇ, ಅದಕ್ಕಿರುವಂತಹ ಹೆಸರು ಅದು ಅಷ್ಟೇ. ಆದರೆ ಅದರ ಒಳಗಡೆ ಇರುವಂತಹ ವಿಷಯಗಳು ಬಹಳಷ್ಟಿದೆ. ತುಲಾ ರಾಶಿಯಲ್ಲಿ ತುಲಾ ರಾಶಿಯ ಒಳಗಡೆ ನಾವು ಮೂರು ನಕ್ಷತ್ರಗಳನ್ನು ನಾವು ಅಲ್ಲಿ ತಿಳಿಬಹುದು. ಅಂದರೆ ಚಿತ್ತಾ ನಕ್ಷತ್ರದ ಮೂರನೇ ಪಾದ, ನಾಲ್ಕನೇ ಪಾದವು ತುಲಾ ರಾಶಿಯಲ್ಲಿ ಬರುತ್ತೆ. ಹಾಗೆಯೇ ಸ್ವಾತಿ ನಕ್ಷತ್ರದ ಒಂದನೇ ಪಾದ, ಎರಡನೇ ಪಾದ, ಮೂರನೇ ಪಾದ, ನಾಲ್ಕು ಪಾದಗಳು ಅಲ್ಲಿ ಬರುತ್ತೆ. ವಿಶಾಖ ನಕ್ಷತ್ರದ ಒಂದನೇ ಪಾದ, ಎರಡನೇ ಪಾದ, ಮೂರನೇ ಪಾದ ಅಲ್ಲಿ ಬರುತ್ತೆ. ಇದರೊಳಗಿರುವಂತಹ ಮೂರು ನಕ್ಷತ್ರಗಳಲ್ಲಿ ಇಲ್ಲಿ ಇಷ್ಟು ಪಾದಗಳು ಬರುತ್ತೆ. ತುಲಾ ರಾಶಿಗೆ ರಾಶ್ಯಾಧಿಪತಿ ಶುಕ್ರ. ಶುಕ್ರನ ರಾಶಿಯಲ್ಲಿ ಚಂದ್ರಗ್ರಹ ಸಂಚರಿಸುವಾಗ ನೀವು ಜನ್ಮಿಸಿದರೆ ನಿಮ್ಮದು ತುಲಾ ರಾಶಿಯಾಗುತ್ತೆ. ತುಲಾ ರಾಶಿಯಲ್ಲಿ ಜನ್ಮಿಸಿದಂತಹ ನಿಮಗೆ ಎಲ್ಲರಿಗೂ ಒಂದೇ ರೀತಿ ಫಲ ಸಿಗಬೇಕು ಅನ್ನೋದು ಇಲ್ಲ. ಚಂದ್ರಗ್ರಹನೂ ಒಂದೊಂದು ಪಾದದಲ್ಲಿಯೂ ಒಂದೊಂದು ರೀತಿಯ ಫಲಗಳನ್ನು ನೀಡ್ತಾರೆ.
ರಾಶಿಗೆ ಸಂಬಂಧಪಟ್ಟಂತಹ, ಅಂದರೆ ಆ ರಾಶಿಯಲ್ಲಿ ತತ್ವ ಮತ್ತು ಗುಣ ಸ್ವಭಾವಗಳು ಯಾವ ರೀತಿ ಚಂದ್ರ ಫಲ ನೀಡ್ತಾರೆ ಅನ್ನೋದನ್ನು ನಾನು ಮುಂದಿನ ವಿಡಿಯೋಗಳಲ್ಲಿ ತಿಳಿಸಿಕೊಡ್ತೇನೆ. ಈಗ ಚಂದ್ರ ಅಲ್ಲಿರುವಂತಹ ಒಂಬತ್ತು ಪಾದಗಳಲ್ಲಿ, ನಕ್ಷತ್ರಗಳ ಯಾವ ಪಾದಗಳಲ್ಲಿ ಬರುತ್ತೆ ಆ ಪಾದಗಳಲ್ಲಿ ಚಂದ್ರ ನೀಡುವ ಫಲವನ್ನು ನಾನು ತಿಳಿಸ್ತೇನೆ. ಚಂದ್ರ ಈ ರೀತಿ ಫಲಗಳನ್ನು ನೀಡೋದ್ರಿಂದ ಅದನ್ನು ನೀವು ತಿಳಿದುಕೊಂಡು ನೀವು ಹಾಗಿದ್ದರೆ ನಿಮ್ಮನ್ನು ನೀವು ಡೆವಲಪ್ ಮಾಡ್ಕೊಳ್ಳೋದಕ್ಕೆ ಸುಲಭ ಆಗುತ್ತೆ. ಯಾವ ರೀತಿ ಅಂದರೆ, ನಿಮಗೆ ಆ ಪಾದಗಳಲ್ಲಿ ಚಂದ್ರ ಅಶುಭವನ್ನು ನೀಡ್ತಾ ಇದ್ದರೆ ನೀವು ಅದರಿಂದ ನೀವು ಬೇರೆ ಶುಭವನ್ನು ಪಡೆದುಕೊಳ್ಳುವಂತಹ ಮನಸ್ಸನ್ನು ನೀವು ಉತ್ಪತ್ತಿ ಮಾಡ್ಕೋಬೇಕಾಗತ್ತೆ ಮತ್ತು ಅದಕ್ಕೆ ತಕ್ಕಂತೆ ನಿಮ್ಮ ಪರ್ಸ್ನಾಲಿಟಿನ ನೀವು ಡೆವಲಪ್ ಮಾಡ್ಕೋಬೇಕಾಗತ್ತೆ. ಅಂದರೆ ಒಬ್ಬ ಸ್ಟೂಡೆಂಟಿಂದ ಸಾಧನೆ ಮಾಡುವವರೆಗೂ ನಿಮ್ಮ ಜೀವಿತ ಅವಧಿಯಲ್ಲಿ ನೀವು ನಿಮ್ಮನ್ನು ಉದ್ಧರಿಸಿಕೊಳ್ಬೇಕು ಅಂದರೆ ಆ ಬದಲಾವಣೆಗಳನ್ನು ನೀವು ತಂದ್ಕೋಬೇಕಾಗತ್ತೆ. ಚಂದ್ರಗ್ರಹನು ಯಾವ ಯಾವ ಪಾದದಲ್ಲಿ ಇದ್ದಾಗ ಏನೇನು ಫಲವನ್ನು ನೀಡ್ತಾರೆ. ಚಂದ್ರನಿಗೆ ಚಿತ್ತಾ ನಕ್ಷತ್ರವು ಮಿತ್ರಗ್ರಹದ ನಕ್ಷತ್ರವಾಗಿರೋದ್ರಿಂದ ಅಲ್ಲಿ ಚಂದ್ರಗ್ರಹನು ಸಂಚರಿಸುವಾಗ ಮೂರನೇ ಪಾದದಲ್ಲಿ ಸಂಚರಿಸುವಾಗ ಯಾವ ಫಲವನ್ನು ನೀಡ್ತಾರೆ? ಚಂದ್ರ ಒಳ್ಳೆಯ ಫಲವನ್ನು ನೀಡ್ತಾರೆ. ಏಕೆಂದರೆ ಅದು ಮಿತ್ರಗ್ರಹ ಮತ್ತು ಕುಜನ ನಕ್ಷತ್ರವಾಗಿ ಅಲ್ಲಿ ಧೈರ್ಯ ಪರಾಕ್ರಮವನ್ನು ನೀಡ್ತಾರೆ. ಪರಾಕ್ರಮದ ಧೈರ್ಯಶಾಲಿಗಳು ಆಗಿರ್ತಾರೆ ಚಿತ್ತಾ ನಕ್ಷತ್ರದ ಮೂರನೇ ಪಾದದವರು. ಯಾವುದೇ ಕೆಲಸವನ್ನು ಅವರ ಬುದ್ಧಿಮಟ್ಟಕ್ಕೆ ತಕ್ಕಂತೆ ಅವರು ಧೈರ್ಯದಿಂದ ಮಾಡುತ್ತಾರೆ ಮತ್ತು ಆ ಕೆಲಸವನ್ನು ಹಿಡಿದ ಕೆಲಸವನ್ನು ಕಂಪ್ಲೀಟ್ ಮಾಡ್ತಾರೆ ಚಿತ್ತಾ ನಕ್ಷತ್ರದ ಮೂರನೇ ಪಾದದವರು. ಈ ರೀತಿ ಅಲ್ಲಿ ಚಂದ್ರ ಅವರಿಗೆ ಫಲವನ್ನು ನೀಡ್ತಾರೆ. ಅಂದರೆ ಯಾವುದೇ ಒಂದು ಕೆಲಸದಲ್ಲಿ ಜಯವನ್ನು ಪಡೆದುಕೊಳ್ತಾರೆ. ಬಹಳ ಧೈರ್ಯದ ಮನೋಭಾವನೆ, ಧೈರ್ಯದ ಒಂದು ಪರ್ಸ್ನಾಲಿಟಿ ಅವರಿಗೆ ಡೆವಲಪ್ ಆಗುವಂತೆ ಇಲ್ಲಿ ಚಂದ್ರ ಫಲವನ್ನು ನೀಡ್ತಾರೆ. ಅದೇ ರೀತಿ ಚಂದ್ರನು ಚಿತ್ತಾ ನಕ್ಷತ್ರದ ನಾಲ್ಕನೇ ಪಾದದಲ್ಲಿ ಇದ್ದಾಗ, ಸಂಚರಿಸುವಾಗ, ನಿಮ್ಮದು ನಾಲ್ಕನೇ ಪಾದ ಆಗಿದ್ದರೆ ಅಲ್ಲಿಯೂ ಬುದ್ಧಿ ಮತ್ತು ನಿಮ್ಮ ವಿದ್ಯೆಗೆ ತಕ್ಕಂತೆ ಕಾರ್ಯಕುಶಲತೆಯನ್ನು ನೀಡಿ ಧೈರ್ಯದಿಂದ ನೀವು ಪರಾಕ್ರಮದಿಂದ ಎಲ್ಲ ಕೆಲಸ ಕಾರ್ಯಗಳಲ್ಲಿ ಮುಂದುವರಿಯುವಂತೆ ಆಗುತ್ತೆ. ಅಂದರೆ ವಿಶಾಲವಾದಂತಹ ಬುದ್ಧಿಯಿಂದ ನೀವು ಯೋ ಈ ಈ ರೀತಿ ಇಲ್ಲಿ ಚಂದ್ರ ಫಲವನ್ನು ನೀಡ್ತಾರೆ ನಿಮ್ಮ ಕೆಲಸ ಕಾರ್ಯಗಳಲ್ಲಿ ಮುಂದುವರಿಯುವಂತೆ. ಹಾಗೆಯೇ ಶತ್ರುಗಳ ಮುಂದೆಯೂ ತಾಳ್ಮೆಯಿಂದ ಇರುವಂತಹ ಫಲವನ್ನು ಇಲ್ಲಿ ಚಿತ್ತಾ ನಕ್ಷತ್ರದ ನಾಲ್ಕನೇ ಪಾದಕ್ಕೆ ಚಂದ್ರಫಲ ನೀಡ್ತಾರೆ. ಅದರಂತೆಯೇ ಮಾತಾಪಿತೃಗಳ ವಾತ್ಸಲ್ಯದಿಂದ ವಂಚಿತರಾಗ್ತಾರೆ ಅನ್ನೋದನ್ನು ನಾವು ಈ ಪಾದದ ಫಲದಲ್ಲಿ ತಿಳಿಬೇಕಾಗತ್ತೆ. ಆದರೆ ಈ ಒಂದು ಮಾತಾಪಿತೃವಿನ ಒಂದು ಫಲದಲ್ಲಿ ವಂಚಿತರಾಗುವ ವಿಷಯದಲ್ಲಿ ಬಹಳಷ್ಟು ವಿಷಯವಿದೆ. ಕೆಲವರು ಓದಲಿಕ್ಕೆ ಹಾಸ್ಟೆಲ್ಗೆ ಹೋಗ್ಬೋದು, ಅಥವಾ ಕೆಲವರನ್ನು ರಿಲೇಟಿವ್ ಮನೇಲಿ ಬಿಟ್ಟು ಓದಿಸ್ಬೋದು, ಹಾಗೆ ಇರುವಂತಹ ಒಂದು ಪರಿಸ್ಥಿತಿಗಳು ಬರ್ಬೋದು, ಅಥವಾ ಮಾತಾಪಿತೃಗಳೇ ನಷ್ಟವಾಗುವಂತಹ ಸಾಧ್ಯತೆಯು ಬರ್ಬೋದು. ಇದಕ್ಕೆ ಬಹಳಷ್ಟು ವಿಷಯಗಳನ್ನು ನಾವು ನೋಡಬೇಕಾಗತ್ತೆ. ಯಾವುದೇ ವಿಷಯಗಳು ಸರಿಯಾಗಿ ಇಲ್ಲಿರುವ ವಿಷಯಗಳು ಆಗಬೇಕಂದ್ರೆ ಅದಕ್ಕೆ ನಿಮ್ಮ ಜನ್ಮ ಜಾತಕವು ಬಹಳ ಮುಖ್ಯವಾಗುತ್ತೆ. ಏಕೆಂದರೆ ಇಲ್ಲಿ ಮಾತಾಪಿತೃಗಳ ವಾತ್ಸಲ್ಯದಿಂದ ವಂಚಿತರು ಅನ್ನೋದನ್ನು ತಿಳಿಸಲಾಗಿದೆ. ಆದರೆ ನಿಮ್ಮ ಜನ್ಮ ಜಾತಕದಲ್ಲಿ ಮಾತಾಪಿತೃ ಸ್ಥಾನವನ್ನು ನಾವು ಪರಿಶೀಲನೆ ಮಾಡಬೇಕಾಗುತ್ತೆ. ಅದಕ್ಕೆ ಸಂಬಂಧಪಟ್ಟಂತಹ ಗ್ರಹಗಳು ಸ್ಥಾನವನ್ನು ನಾವು ಪರಿಶೀಲನೆ ಮಾಡಿಯೇ ಈ ಒಂದು ನಿರ್ಣಯಗಳನ್ನು ನಾವು ಮಾಡುತ್ತೇವೆ. ಮತ್ತು ನೋಡಿ, ಒಂದು ಕಡೆಯೂ ಇಲ್ಲಿ ಹೀಗೆ ಇದ್ದು ಅಲ್ಲಿಯೂ ಹಾಗೆ ಇದ್ದಾಗ ಇದು ನಡೆಯುವುದು ಅಂದರೆ ನಡೆದೇ ನಡೆಯುತ್ತೆ ಅನ್ನುವಂತಹ ಒಂದು ಇಲ್ಲಿ ಫಲವನ್ನು ನಿರ್ಣಯಿಸಬೇಕಾಗತ್ತೆ. ಯಾವುದೇ ಒಂದು ಕಡೆಯಲ್ಲಿ ನೆಗೆಟಿವ್ ಇದ್ದ ತಕ್ಷಣ, ಅಶುಭ ಇದ್ದ ತಕ್ಷಣ ಅದುವೇ ನಡೆಯುತ್ತೆ ಅನ್ನೋದಿಲ್ಲ. ಎಲ್ಲ ಕಡೆಯಲ್ಲಿಯೂ ಹಾಗೆ ಇದ್ದಾಗ ಒಂದೆರಡು ಮೂರು ಕಡೆಯಲ್ಲಿ ಅದೇ ಲಿಂಕ್ ಸಿಕ್ಕಿದಾಗ ಇದು ನಡೆಯುವ ಸಾಧ್ಯತೆಯೇ ಹೆಚ್ಚು ಇದೆ ಎಂದು ಜ್ಯೋತಿಷಿಗಳು ನಿರ್ಧಾರ ಮಾಡ್ತಾರೆ. ಅದೇ ರೀತಿ ಸ್ವಾತಿ ನಕ್ಷತ್ರವು ಅಲ್ಲಿ ಬರೋದ್ರಿಂದ ಸ್ವಾತಿ ನಕ್ಷತ್ರವು ಚಂದ್ರಗ್ರಹನಿಗೆ ಸಂಬಂಧ ಅಷ್ಟು ಒಳ್ಳೆಯದಲ್ಲ. ಆದರೆ ಅಲ್ಲಿ ಚಂದ್ರ ಸಂಚರಿಸುವಾಗ ಕೆಲವು ಶುಭ ಕೆಲವು ಅಶುಭವನ್ನು ನೀಡ್ತಾರೆ. ಚಂದ್ರ ಮತ್ತು ರಾಹು ಈ ಸಂಯೋಜನೆ ಆಗ್ಬೋದು, ಸಂಬಂಧ ಆಗ್ಬೋದು, ಅಷ್ಟು ಒಳ್ಳೆಯದಲ್ಲ. ಸ್ವಾತಿ ನಕ್ಷತ್ರದಲ್ಲಿ ಚಂದ್ರ ಸಂಚರಿಸುವಾಗ ಸಾಮಾನ್ಯವಾಗಿ ಸ್ವಾತಿ ನಕ್ಷತ್ರದವರು ಯಾವುದೇ ವಿಷಯದ ಆಳಕ್ಕೆ ಇಳಿಯುತ್ತಾರೆ. ಅಂದರೆ ಸ್ವಾತಿ ನಕ್ಷತ್ರವು ರಾಹುವಿನ ನಕ್ಷತ್ರವಾಗಿ ರಾಹು ಯಾವುದೇ ಒಂದು ರಹಸ್ಯವನ್ನು ಭೇದಿಸುವಂತಹ ಫಲವನ್ನು ಅಲ್ಲಿ ನಕ್ಷತ್ರ ನಕ್ಷತ್ರದಲ್ಲಿ ನೀಡೋದ್ರಿಂದ ಮತ್ತು ಚಂದ್ರನು ಅಲ್ಲಿ ಅಲ್ಲಿ ಸಂಚರಿಸುವಾಗ ಇಂತಹ ಒಂದು ಫಲ ಅಲ್ಲಿ ನಿಮಗೆ ಸಿಗುತ್ತೆ. ಮತ್ತು ಕನಸುಗಳನ್ನು ಸ್ವಾತಿ ನಕ್ಷತ್ರದವರು ಹೆಚ್ಚಾಗಿ ನೋಡ್ತಾರೆ. ಅಲ್ಲಿ ಮನೋಕಾರಕ ಚಂದ್ರನಿಗೆ ಇಲ್ಲಿ ಸ್ವಾತಿ ನಕ್ಷತ್ರ ಅಲ್ಲಿ ಬಂದಾಗ, ಅಲ್ಲಿ ಸಂಚರಿಸುವಾಗ ಅವರು ಹೆಚ್ಚು ಕನಸುಗಳನ್ನು ನೋಡ್ತಾರೆ. ಒಂದನೇ ಪಾದದಲ್ಲಿ ಜನನ ಆದವರಿಗೆ ದೈವ ಭಕ್ತಿ ಹೆಚ್ಚಿರುತ್ತೆ. ಹಾಗೆ ದೇವತಾ ಅನುಷ್ಠಾನಗಳನ್ನು ಅವರು ಹೆಚ್ಚು ಮಾಡೋರಾಗಿರ್ತಾರೆ. ಬಹಳ ಶ್ರದ್ಧೆ ಅನ್ನೋದು ಅವರಿಗಿರುತ್ತೆ. ಗುರು ಹಿರಿಯರಲ್ಲಿ ಶ್ರದ್ಧೆ, ಅದೇ ರೀತಿ ಹಿರಿಯರ ಸಹವಾಸವನ್ನು ಅವರು ಮಾಡ್ತಾರೆ. ಬಹಳ ಇಲ್ಲಿ ಒಳ್ಳೆ ಒಂದು ಒಳ್ಳೆ ರೀತಿ ಅರ್ಥೈಸ್ಕೋಬೇಕಾಗುತ್ತೆ ನಾವು. ಹಿರಿಯರ ಸಹವಾಸವನ್ನು ಮಾಡ್ತಾರೆ ಅಂದ ತಕ್ಷಣ ಅಂದರೆ ನೋಡಿ, ಈಗ ವಿದ್ಯೆ ಅಥವಾ ಗುರು ಅಂತ ವಿಷಯ ಬಂದಾಗ, ಈಗ ಗುರುಗಳ ವಿಷಯವನ್ನು ನಾವು ತೆಗೆದುಕೊಂಡಾಗ ವಿದ್ಯಾರ್ಥಿಗಳು ಹಿರಿಯ ಗುರುಗಳ ಬೋಧನೆಗಳನ್ನು ಅವರು ತೆಗೆದುಕೊಂಡಾಗ, ಕೇಳಿದಾಗ ಬಹಳ ಅನುಭವದ ವಿಷಯಗಳು ಅವರಿಗೆ ಸಿಗುತ್ತೆ. ಅಂದರೆ ಹಿರಿಯರಿಗೆ ಹೆಚ್ಚು ಅನುಭವ ಇರುತ್ತೆ. ಜೀವನದಲ್ಲಿ ಎಷ್ಟೇ ವಿದ್ಯೆ ಇದ್ದರೂ ಅನುಭವ ಮಹ ಬಹಳ ಮುಖ್ಯವಾಗುತ್ತೆ. ಹಾಗೆ ಇಲ್ಲಿ ಹಿರಿಯರ ಸಹವಾಸದಿಂದ ನೋಡಿ, ಇದನ್ನು ಪಾಸಿಟಿವ್ ಮಾಡ್ಕೋಬೇಕಾಗುತ್ತೆ. ಹಿರಿಯರ ಸಹವಾಸದಿಂದ ಒಳ್ಳೆ ಅನುಭವ ಅನುಭವದ ಬೋಧನೆಗಳು ಜೀವ ಜೀವನಕ್ಕೆ ಆಗುತ್ತೆ. ಅವರನ್ನು ಇವರು ಹಿರಿಯರನ್ನು ಚೆನ್ನಾಗಿ ಶ್ರದ್ಧಾ ಭಕ್ತಿಯಿಂದ ಒಂದನೇ ಪಾದದವರು ನೋಡ್ಕೊಳ್ತಾರೆ. ಅದೇ ರೀತಿ ಸ್ವಾತಿ ನಕ್ಷತ್ರದ ಎರಡನೇ ಪಾದದವರು ನ್ಯಾಯ, ನೀತಿ ಇದರ ಬಗ್ಗೆ ಹೆಚ್ಚು ತಿಳಿದು ಯಾವುದೇ ಕೆಲಸ ಕಾರ್ಯಗಳಲ್ಲಿ ಇವರು ಮುಂದುವರಿತಾರೆ. ನೋಡಿ, ತುಲಾರಾಶಿಯ ಸಿಂಬಲ್ಲೇ ತಿಳಿಸುವಂತೆ ಅದು ತಕ್ಕಡಿ. ನಾವು ನ್ಯಾಯಾಲಯದ ನ್ಯಾಯಾಲಯದಲ್ಲಿಯೂ ನಾವು ಇಂಥದ್ದನ್ನು ನೋಡ್ತೇವೆ. ಅಂದರೆ ನ್ಯಾಯ ಮತ್ತು ಈ ಒಂದು ಯಾವುದೇ ವಿಷಯವಾದರೂ ಅದನ್ನು ಸರಿಯಾಗಿ ಸರಿದೂಗಿಸುವಂತಹ ಈ ನ್ಯಾಯದ ಈ ತಕ್ಕಡಿ ಸಿಂಬಲ್ಲು ನೋಡಿ. ಇವರು ಎರಡನೇ ಪಾದಕ್ಕೆ ವಿಶೇಷವಾಗಿ ನ್ಯಾಯವನ್ನು, ನ್ಯಾಯ ನೀತಿಯನ್ನು ಸರಿಯಾಗಿ ತಿಳಿದು ಎಲ್ಲರೊಂದಿಗೆ ನಡೆದುಕೊಳ್ತಾರೆ ಇವರು ತುಲಾರಾಶಿಯ ಎರಡನೇ ಪಾದದವರು. ವಿಶಾಲವಾದಂತಹ ಎಲ್ಲ ವಿಷಯಗಳನ್ನು ವಿಶಾಲವಾಗಿ ಚಿಂತಿಸುವುದೇ ಬೇರೆ ನೋಡಿ, ಸಣ್ಣತನದಿಂದ ಚಿಂತಿಸುವುದೇ ಬೇರೆ. ಹೀಗೆ ಇವರು ವಿಶಾಲವಾದಂತಹ ಬುದ್ಧಿವಂತಿಕೆಯಿಂದ ಚಿಂತಿಸ್ತಾರೆ ಅನ್ನೋದು ಇಲ್ಲಿ ಎರಡನೇ ಪಾದಕ್ಕೆ ಇರುವಂತಹ ಫಲ, ಚಂದ್ರ ನೀಡುವ ಫಲ ಆಗಿದೆ. ಮತ್ತು ಭೋಗ ಭಾಗ್ಯವನ್ನು ಎರಡನೇ ಪಾದದವರು ಅನುಭವಿಸ್ತಾರೆ. ಇಲ್ಲಿ ಚಂದ್ರ ಕೆಲವು ಎಲ್ಲ ವಿಷಯಗಳಲ್ಲಿ ಒಳ್ಳೆಯ ಫಲವನ್ನೇ ನೀಡ್ತಾರೆ. ಆದರೆ ಮೂರನೇ ಪಾದಕ್ಕೆ ಚಂದ್ರ ಕೆಟ್ಟ ಫಲವನ್ನು ನೀಡೋದನ್ನು ಇಲ್ಲಿ ತಿಳಿಸಲಾಗಿದೆ. ಅಂದರೆ ಅವರ ಮನಸ್ಸಿನಲ್ಲಿ ಕೆಟ್ಟ ಆಲೋಚನೆಗಳು ಉತ್ಪತ್ತಿಯಾಗುತ್ತೆ. ಸ್ವಾತಿ ನಕ್ಷತ್ರದ ಮೂರನೇ ಪಾದಕ್ಕೆ ಕೆಟ್ಟ ಮನಸ್ಸು ಅನ್ನೋದನ್ನು ನಾವಿಲ್ಲಿ ತಿಳಿಬೇಕಾಗುತ್ತೆ. ಆದರೆ ಇದೊಂದೇ ಥರದಲ್ಲಿ ಇದನ್ನು ನಾವು ನಿರ್ಣಯ ಮಾಡೋದಕ್ಕೆ ಸಾಧ್ಯವಿಲ್ಲ. ಕೆಟ್ಟ ಆಲೋಚನೆಗಳು ಬಂದ ತಕ್ಷಣ ಕಾರ್ಯರೂಪಕ್ಕೆ ಬರೋಕ್ಕೆ ಸಾಧ್ಯ ಇದೆಯಾ? ಮನಸ್ಸಿನಲ್ಲಿ ನಾನಾ ವಿಷಯಗಳು ಉತ್ಪತ್ತಿಯಾಗತ್ತೆ. ಉತ್ಪತ್ತಿಯಾದ ತಕ್ಷಣ ಕೆಲವರಿಗೆ ಅಂಥದ್ದನ್ನು ಮಾಡುವ ಧೈರ್ಯವೇ ಇರೋದಿಲ್ಲ. ಹಾಗೆ ಮತ್ತು ಅದನ್ನು ಕಾರ್ಯರೂಪಕ್ಕೆ ತರುವಂತಹ ಧೈರ್ಯವೂ ಇರೋದಿಲ್ಲ. ಅದಕ್ಕೆಲ್ಲ ಒಂದಕ್ಕೊಂದು ಗ್ರಹಗಳು ಲಿಂಕ್ ಬೇಕಾಗುತ್ತೆ. ಕರ್ಮಸ್ಥಾನವನ್ನು ನಾವು ನೋಡಬೇಕಾಗತ್ತೆ. ಕೆಟ್ಟ ಆಲೋಚನೆಗಳು ಬಂದ ತಕ್ಷಣ ಇವರೆಲ್ಲ ಕೆಟ್ಟದನ್ನೇ ಮಾಡ್ತಾರೆ ಅನ್ನೋದು ಇಲ್ಲ. ಅದೇ ಚಂದ್ರನಿಗೆ, ಮನೋಕಾರಕ ಚಂದ್ರನಿಗೆ ಗುರುವಿನ ಸಂಬಂಧ ಬಂದರೆ ಕೆಟ್ಟ ಆಲೋಚನೆಗಳ ಬದಲಾಗಿ ಒಳ್ಳೆಯ ಆಲೋಚನೆಗಳು ಬರುತ್ತವೆ ಅನ್ನೋದನ್ನು ನಾವಿಲ್ಲಿ ತಿಳಿಬೇಕು. ಹಾಗೆ ಮತ್ತು ಅಲ್ಲಿ ಶುಕ್ರಗ್ರಹನ ಒಂದು ಸಂಬಂಧವೇನಾದರೂ ಚಂದ್ರಗ್ರಹ ಅದೇ ರಾಶಿಯಲ್ಲಿ ತೆಗೆದುಕೊಂಡ್ರೆ ಆಗಲೂ ಆಲೋಚನೆಗಳು ಬದಲಾವಣೆ ಆಗುವ ಸಾಧ್ಯತೆ ಹೆಚ್ಚಿರುತ್ತೆ. ಯಾಕಂದರೆ ಮನೋ ಮನೋಕಾರಕ ಚಂದ್ರನಿಗೆ ಯಾವ ಗ್ರಹಗಳ ಯುತಿ ಆಗುತ್ತೆ ಅಲ್ಲಿ ಅಂಥ ಫಲವನ್ನು ಅಂಥ ಫಲವನ್ನು ಅವರು ನೀಡ್ತಾರೆ. ಮತ್ತು ಸ್ವಾತಿ ನಕ್ಷತ್ರದ ಮೂರನೇ ಪಾದದವರು ಅಲ್ಲಿ ಏನಾದರೂ ಬುಧನ ಸಂಬಂಧವೂ ಬಂದರೆ ಇವರು ಇವರ ವರ್ತನೆಯಲ್ಲಿ ಕೆಲವು ಸಂದರ್ಭದಲ್ಲಿ ಕೆಲವು ವಿಷಯದಲ್ಲಿ ಹುಚ್ಚರಂತೆ ವರ್ತಿಸ್ತಾರೆ ಅನ್ನೋದನ್ನು ತಿಳಿಸಲಾಗಿದೆ. ಹಾಗೆಯೇ ಧನ ನಷ್ಟವನ್ನು ಮಾಡಿಕೊಳ್ತಾರೆ, ಮುಂಗೋಪವು ಇವರಿಗೆ ಇರುತ್ತೆ. ಇಲ್ಲಿ ಏನು ಅಶುಭಗಳನ್ನು ತಿಳಿಸ್ತಾ ತಿಳಿಸಲಾಗಿದೆ ಮತ್ತು ಅಲ್ಲಿ ಚಂದ್ರ ಏನು ಅಶುಭವನ್ನು ನೀಡ್ತಾ ಇದ್ದಾರೆ ಅಂಥ ಒಂದು ಮನಸ್ಸು, ಅಂಥ ಫಲಗಳು, ಅಂಥ ಒಂದು ಆ ರೀತಿ ನಿಮ್ಮ ಒಂದು ಅಸ್ತಿತ್ವ ಇದ್ದರೆ ಖಂಡಿತ ನೀವು ಬದಲಾವಣೆ ಮಾಡ್ಕೋಬೇಕು. ಬದಲಾವಣೆ ಮಾಡಿಕೊಂಡು ನಿಮ್ಮನ್ನು ನೀವು ಡೆವಲಪ್ ಮಾಡ್ಕೋಬೇಕು ಅನ್ನುವಂತಹ ಒಂದು ಕಾರಣಕ್ಕಾಗಿ ನಾನು ಇದನ್ನೆಲ್ಲ ತಿಳಿಸ್ತಾ ಇರುವಂಥದ್ದು. ಏಕೆಂದರೆ ಮನುಷ್ಯ ಈ ಯಾವುದೇ ಒಂದು ಸಾಧನೆಯನ್ನು ಮಾಡಬೇಕು ಅಥವಾ ನೀವು ಬದುಕಿರುವಷ್ಟು ನೆಮ್ಮದಿಯಿಂದಾದರೂ ಇರಬೇಕು ಅಂದರೆ ಇಲ್ಲಿ ಇರುವಂತಹ ಆ ನೆಗೆಟಿವ್ ವಿಷಯಗಳನ್ನು ಏನು ತಿಳಿಸಲಾಗುತ್ತೆ ಅದನ್ನು ನೀವು ಬೇರು ಸಮೇತ ಕಿತ್ತು ಹಾಕಿ ಒಳ್ಳೆಯ ಆಲೋಚನೆಗಳನ್ನು ನೀವು ವೃದ್ಧಿಸಿಕೊಳ್ಬೇಕು. ನೋಡಿ, ಗಾದೆ ಮಾತಿನಲ್ಲಿ ಹೇಳಲಾಗಿದೆ, ಹುಟ್ಟು ಗುಣ ಸುಟ್ಟರು ಹೋಗೋದಿಲ್ಲ ಅನ್ನೋದು. ಆದರೆ ಅದು ಸಾಧ್ಯವಿದೆ. ಮನಸ್ಸಿನಿಂದ ಅಂಥದ್ದನ್ನು ತೆಗೆದುಹಾಕಲು ಸಾಧ್ಯವಿದೆ. ಹಾಗಾಗಿ ನೀವು ಬದಲಾವಣೆ ಮಾಡ್ಕೊಳ್ಳಿ. ನೋಡಿ, ಏ ಗಾದೆ ಏನಾದರೂ ಹೇಳಿ, ಏನಾದರೂ ಇರಲಿ, ಫಲ ಏನಾದರೂ ಇರಲಿ, ಗ್ರಹಗಳೇನಾದರೂ ಕೊಡಲಿ, ಆದರೆ ನೀವು ಸರಿಯಾಗುವುದರ ಬಗ್ಗೆ ನೀವು ನಿರ್ಧರಿಸಿ ನಿಮ್ಮ ಮನಸ್ಸನ್ನು ನೀವು ಸರಿಪಡಿಸ್ಕೊಂಡ್ರೆ ನೀವು ಜ್ಞಾನದಿಂದ ನಿಮ್ಮನ್ನು ನೀವು ಅಭಿವೃದ್ಧಿ ಪಡಿಸ್ಕೊಳ್ಬಹುದು. ಹಾಗೆಯೇ ಚಂದ್ರನು ನಾಲ್ಕನೇ ಪಾದ, ಸ್ವಾತಿ ನಕ್ಷತ್ರದ ನಾಲ್ಕನೇ ಪಾದದಲ್ಲಿ ಚಂದ್ರ ನೀಡುವಂತಹ ಫಲ ಇವರು ಹೇಗೆ ಅಂದರೆ, ಮಾತಾಡುವುದರಲ್ಲಿ ಸ್ವಾತಿ ನಕ್ಷತ್ರದವರು ಚೆನ್ನಾಗಿ ವಾದ ಮಾಡಿ ಮಾತಾಡ್ತಾರೆ. ಅಂದರೆ ಎಲ್ಲವನ್ನ ತಿಳ್ಕೊಂಡು ಮಾತಾಡ್ತಾರೆ, ನಂಬಿಸ್ ನಂಬಿಸಿ ನಂಬಿಕೆ ಬರುವಂತೆ ಮಾತಾಡ್ತಾರೆ. ಹಾಗೆಯೇ ದುಷ್ಟರ ಸಹವಾಸವನ್ನು ಇವರು ಸ್ವಾತಿ ನಕ್ಷತ್ರದ ನಾಲ್ಕನೇ ಪಾದದವರು ಮಾಡ್ತಾರೆ ಅನ್ನೋದನ್ನು ಇಲ್ಲಿ ನಾವು ತಿಳಿಬೇಕಾಗತ್ತೆ, ತಿಳಿಸಲಾಗಿದೆ. ಹೆಚ್ಚು ಮುಂಗೋಪ ಮತ್ತು ಕಾಮಾಸಕ್ತಿ ಇವರಲ್ಲಿ ಹೆಚ್ಚು ಇರುತ್ತೆ. ಅದರಲ್ಲೂ ಏನಾದರೂ ಚಂದ್ರನಿಗೆ ಶುಕ್ರಗ್ರಹನ ಸಂಬಂಧ ಬಂದರೆ ಇವರಿಂಥ ವಿಷಯಗಳನ್ನು ಹೆಚ್ಚು ಯೋಚಿಸ್ತಾರೆ. ಏಕೆಂದರೆ ಪ್ರೇಮ ಅನುರಾಗಕ್ಕೆ ಕಾರಕ ಗ್ರಹರು ಚಂದ್ರ ಶುಕ್ರರು ಆಗಿದ್ದಾರೆ. ಅಲ್ಲಿ ಏನಾದರೂ ಅದು ಸ್ವಾ ಸ್ವಾತಿ ನಕ್ಷತ್ರ ರಾಹು ಸಂಬಂಧವು ಬಂದಾಗ ಇಂಥ ವಿಷಯಗಳು ಹೆಚ್ಚು ನಡೆಯುತ್ತದೆ. ಹಾಗಾಗಿ ಈ ಸ್ವಾತಿ ನಕ್ಷತ್ರದವರು ಹೆಚ್ಚು ನಿಮ್ಮನ್ನು ನೀವು ಅಭಿವೃದ್ಧಿಪಡಿಸಿಕೊಳ್ಳಿ, ಒಳ್ಳೆಯ ಮಾರ್ಗದಲ್ಲಿ ಯಶಸ್ಸನ್ನು ನೀವು ತಂದುಕೊಳ್ಬಹುದು. ಅದೇ ರೀತಿ ಚಂದ್ರನು ಅಲ್ಲಿ ವಿಶಾಖ ನಕ್ಷತ್ರದಲ್ಲಿ ಸಂಚರಿಸುವಾಗ, ಅಂದರೆ ವಿಶಾಖ ನಕ್ಷತ್ರದ ಒಂದನೇ ಪಾದದಲ್ಲಿ ಜನನ ಆಗಿದ್ದರೆ ನೀವು ಚಂದ್ರ ಯಾವ ಫಲವನ್ನು ನೀಡ್ತಾರೆ? ಬಹಳ ಮುಖ್ಯವಾಗಿ ಗುರುವಿನ ನಕ್ಷತ್ರದಲ್ಲಿ ಚಂದ್ರ ಸಂಚರಿಸುವಾಗ ಮತ್ತು ಚಂದ್ರನು ಗುರುವಿಗೆ ಮಿತ್ರಗ್ರಹನಾಗಿ ಒಳ್ಳೆಯ ಫಲವನ್ನು ನೀಡ್ತಾರೆ. ಒಂದನೇ ಪಾದದಲ್ಲಿ ಜನಿಸಿದವರಿಗೆ ವಿದ್ಯಾ ಆಸಕ್ತಿ ಹೆಚ್ಚು ಇರುತ್ತೆ, ಸಂಗೀತ ಆಸಕ್ತಿ ಇರುತ್ತೆ, ಜ್ಯೋತಿಷ್ಯ ಆಸಕ್ತಿ ಇರುತ್ತೆ, ವ್ಯಾಪಾರ ವ್ಯವಹಾರದಲ್ಲಿ ಬಹಳ ನಿಪುಣರಾಗಿರ್ತಾರೆ. ವಿಶಾಖ ನಕ್ಷತ್ರ ಒಂದನೇ ಪಾದದವರು ಇಂಥ ಒಂದು ಫಲವನ್ನು ಅಲ್ಲಿ ಅಲ್ಲಿ ಚಂದ್ರ ನೀಡ್ತಾರೆ. ಇವರಿಗೆ ಯಾರಾದರೂ ಸಹಾಯ ಮಾಡಿದರೆ ಬಹಳ ಒಳ್ಳೆ ರೀತಿಯಲ್ಲಿ ಅವರನ್ನು ಸ್ಮರಣೆ ಮಾಡಿಕೊಳ್ತಾರೆ. ಮತ್ತು ಈ ಒಂದನೇ ಪಾದಕ್ಕೆ ಚಂದ್ರ ಯಾವ ರೀತಿ ಫಲವನ್ನು ನೀಡ್ತಾರೆ ಅಂದರೆ, ಚಂದ್ರನೇನಾದರೂ ಶುಭಗ್ರಹಗಳ ಸಂಬಂಧ ತೆಗೆದುಕೊಂಡಾಗ ಮತ್ತು ನಿಮ್ಮ ಲಗ್ನವೂ ಸ್ಟ್ರಾಂಗ್ ಆಗಿರುವಂತಹ ಲಗ್ನ ನಿಮಗೇನಾದರೂ ಸಿಕ್ಕಿದ್ದರೆ ವಿಶಾಖ ನಕ್ಷತ್ರದ ಒಂದನೇ ಪಾದದವರು ಅಸಾಧ್ಯವಾದುದನ್ನು ಸಾಧ್ಯ ಮಾಡಿ ತೋರಿಸುವಂತಹ ಅಂದರೆ ಸಾಧನೆಯನ್ನು ನೀವು ಮಾಡ್ತೀರಾ. ವ್ಯಾಪಾರ ವ್ಯವಹಾರದಲ್ಲೆಲ್ಲ ಬಹಳ ನಿಪುಣರಾಗಿ ನೀವು ಇರ್ತೀರಾ ಅನ್ನೋದನ್ನು ಇಲ್ಲಿ ನಾವು ವಿಶಾಖ ನಕ್ಷತ್ರ ಒಂದನೇ ಪಾದಕ್ಕೆ ಚಂದ್ರ ನೀಡುವ ಫಲಗಳಲ್ಲಿ ತಿಳಿಬಹುದು. ಮತ್ತು ಚಂದ್ರ ಎರಡನೇ ಪಾದ, ವಿಶಾಖ ನಕ್ಷತ್ರ ಎರಡನೇ ಪಾದದಲ್ಲಿ ಜನನ ಆದವರಿಗೆ ಯಾವ ರೀತಿ ಫಲವನ್ನು ನೀಡ್ತಾರೆ? ಬಹಳ ಇವರೂ ನಿಪುಣರಾಗಿರ್ತಾರೆ. ವಿದ್ಯಾ ಬುದ್ಧಿಗೆ ಎಲ್ಲ ಕೆಲಸ ಕಾರ್ಯಗಳಲ್ಲಿ ತಕ್ಕಂತೆ ಚುರುಕಾಗಿ ಎಲ್ಲ ವಿಷಯಗಳಲ್ಲಿಯೂ ಬಹಳ ನಿಪುಣರಾಗಿ ಕೆಲಸ ಕಾರ್ಯಗಳನ್ನು ಮಾಡುವವರಾಗಿರ್ತಾರೆ. ಹಾಗೆಯೇ ತಂತ್ರಶಾಸ್ತ್ರದಲ್ಲಿ ಬಹಳ ಇಂಟ್ರೆಸ್ಟ್ ಅವರಿಗೆ ಇರುತ್ತೆ. ತಂತ್ರಶಾಸ್ತ್ರ ಅಂದರೆ ಜೀವನದ ಯಾವುದೇ ಒಂದು ತಂತ್ರ, ಟೆಕ್ನಾಲಜಿ ಬಗ್ಗೆ ಆಗ್ಬೋದು ಅಥವಾ ಜ್ಯೋತಿಷ್ಯದಲ್ಲಿ ಬರುವಂತಹ ತಂತ್ರದ ಬಗ್ಗೆ ಆಗ್ಬೋದು. ಈ ರೀತಿ ಇಲ್ಲಿ ಈ ರೀತಿ ಫಲವನ್ನು ಚಂದ್ರ ನೀಡ್ತಾರೆ. ಮತ್ತು ತನ್ನ ಬಗ್ಗೆ ತಾನು ಹೆಚ್ಚಾಗಿ ಹೇಳಿಕೊಳ್ತಾ ಇರ್ತಾರೆ. ಹಾಗೆಯೇ ವಿಶಾಖ ನಕ್ಷತ್ರದಲ್ಲಿ ಚಂದ್ರ ಇದ್ದಾಗ ಪರೋಪಕಾರದ ಬುದ್ಧಿ ಇವರಿಗೆ ಇರುತ್ತೆ. ಬಹಳ ಪರೋ ಪರೋಪಕಾರ ಮಾಡ್ತಾರೆ ಬೇರೆ ಜನರಿಗೆ. ಇಲ್ಲಿ ನೀವೇನು ತಿಳಿಬೇಕಂದ್ರೆ, ಪರೋಪಕಾರವನ್ನು ಮಾಡಬೇಕು, ಆದರೆ ಈ ಕಲಿಕಾಲದಲ್ಲಿ ಪರೋಪಕಾರಕ್ಕೆ ಹಿನ್ ಆದ ತಕ್ಷಣ, ಅವರ ಕೆಲಸ ಮುಗಿದ ತಕ್ಷಣ ತಿರುಗಿ ನೋಡದೆ ಹೋಗುವವರು ಇದ್ದಾರೆ. ಹಾಗಾಗಿ ಇಲ್ಲಿ ನೀವು ಜಾಗೃತಿಯನ್ನು ತೆಗೆದುಕೋಬೇಕಾಗಿದೆ. ವಿಶಾಖ ನಕ್ಷತ್ರದವರು, ವಿಶಾಖ ನಕ್ಷತ್ರದ ಮೂರನೇ ಪಾದದವರು ಸಾಮಾನ್ಯವಾಗಿ ಈ ಒಂದು ನಕ್ಷತ್ರ ಫಲಗಳಲ್ಲಿ ಮೂರನೇ ಪಾದಕ್ಕೆ ತಿಳಿಸಿರುವ ವಿಷಯ ಸ್ವಲ್ಪ ಅವರು ಹೈಟ್ ಕಡಿಮೆ ಇರ್ತಾರೆ ಅನ್ನೋದನ್ನು ತಿಳಿಸಲಾಗಿದೆ. ಮತ್ತು ಮನಸ್ಸಿನಲ್ಲಿ ಇವರು ಹೇಗೆ ಅಂದರೆ, ಅವರ ಪರ್ಸ್ನಾಲಿಟಿನಲ್ಲೂ ಇವರು ಮಾಡೋದು ಏನು ವಿಷಯವು ಬೇರೆಯವರಿಗೆ ಹೆಚ್ಚು ತಿಳಿಯೋದಿಲ್ಲ. ಅಂದರೆ ಒಂದು ರೀತಿ ಕಳ್ಳ ಬುದ್ಧಿ ಅಂತ ಏನು ಅಂದರೆ ಮಾಡೋದು ಗೊತ್ತಾಗೋದಿಲ್ಲ ಅಂತಾರಲ್ಲ, ಆ ರೀತಿ ಇರುತ್ತೆ. ಹಾಗೆಯೇ ಇವರು ಕಲಹ ಪ್ರಿಯರು ಆಗಿರ್ತಾರೆ ವಿಶಾಖ ನಕ್ಷತ್ರದ ಮೂರನೇ ಪಾದದವರು. ಮತ್ತು ಯಾವುದೇ ಒಂದು ಕೆಲಸ ಕಾರ್ಯದಲ್ಲಿಯೂ ಬಹಳ ಒಂದು ಚುರುಕುತನದಿಂದ ನೀವು ಕೆಲಸವನ್ನು ಮಾಡ್ತೀರಾ. ಎಲ್ಲ ವಿಷಯಗಳಲ್ಲಿಯೂ ಇಂಟ್ರೆಸ್ಟ್ ಇರುತ್ತೆ ನಿಮಗೆ. ಎಲ್ಲ ವಿಷಯಗಳನ್ನು ತಿಳಿದುಕೊಂಡು ನೀವು ಕೆಲಸವನ್ನು ಮಾಡ್ತೀರಾ. ಈ ರೀತಿ ಅಲ್ಲಿ ಚಂದ್ರನು ಪಾದಗಳಿಗೆ ಫಲವನ್ನು ನೀಡ್ತಾರೆ. ಆದರೆ ಈ ಒಂದು ರಾಶಿಯಲ್ಲಿ ಚಂದ್ರ ಸಂಚರಿಸುವಾಗ ಇನ್ನು ಬೇರೆ ಬೇರೆ ಹೆಚ್ಚಿನ ವಿಷಯಗಳನ್ನು ಫಲಗಳನ್ನು ನೀಡ್ತಾರೆ. ಇದನ್ನು ಮುಂದಿನ ವಿಡಿಯೋಗಳಲ್ಲಿ ನಾನು ತಿಳಿಸಿಕೊಡ್ತೇನೆ. ಏಕೆಂದರೆ ಅದು ವಾಯುತತ್ವ ರಾಶಿ, ಶುಕ್ರನ ರಾಶಿ ಆಗಿರೋದ್ರಿಂದ ಅಲ್ಲಿ ಹೆಚ್ಚು ಕ್ರಿಯೇಟಿವಿಟಿ ಇರುತ್ತೆ, ಹೆಚ್ಚು ಇಮ್ಯಾಜಿನೇಷನ್ ಮಾಡ್ಕೊಳ್ಳೋರಾಗಿರ್ತೀರ. ಅಲ್ಲಿ ಇವೆಲ್ಲವೂ ಇಂಥ ಮನಸ್ಥಿತಿಗಳು, ನಿಮ್ಮ ಮನಸ್ಸಿನಲ್ಲಿ ಬರುವಂತಹ ಆಲೋಚನೆಗಳು ಕಾರ್ಯರೂಪಕ್ಕೆ ಬರಬೇಕು. ಎಲ್ಲ ವಿಷಯಗಳು ಕಾರ್ಯರೂಪಕ್ಕೆ ಬರೋದಿಲ್ಲ. ರಾಶಿಯಿಂದ ನಾವು ಮನಸ್ಸನ್ನು ನೋಡ್ತೇವೆ, ನಿತ್ಯದ ಕೆಲಸ ಕಾರ್ಯಗಳನ್ನು ನಾವು ಜ್ಯೋತಿಷ್ಯ ಶಾಸ್ತ್ರದಿಂದ ತಿಳಿತೇವೆ. ಮನಸ್ಸು ಯಾವ್ಯಾವ ಥರ ಚೇಂಜ್ ಆಗುತ್ತೆ ನೋಡಿ. ಮನಸ್ಸಿನಲ್ಲಿ ನಿಮಿಷಕ್ಕೊಂದು ಆಲೋಚನೆಗಳು ಬರ್ತವೆ, ಮನ್ ಬರುತ್ತೆ. ಮನಸ್ಸು ಅನೇಕ ವಿಷಯಗಳಿಗೆ, ನಾನಾ ವಿಷಯಗಳಿಗೆ ಜನ್ಮವನ್ನು ನೀಡುತ್ತೆ. ಇಲ್ಲಿ ಎಲ್ಲ ವಿಷಯಗಳು ಕಾರ್ಯರೂಪಕ್ಕೆ ಬರೋದಕ್ಕೆ ಸಾಧ್ಯವಿದೆಯಾ? ಇದರ ಬಗ್ಗೆ ಮುಂದಿನ ವಿಡಿಯೋದಲ್ಲಿ ನಾನು ತಿಳಿಸಿಕೊಡ್ತೇನೆ. ವಿಶಾಖ ನಕ್ಷತ್ರ ಮತ್ತು ಸ್ವಾತಿ ನಕ್ಷತ್ರ ಮತ್ತು ಚಿತ್ತಾ ನಕ್ಷತ್ರದ ಇಷ್ಟು ಪಾದಗಳು, ಒಂಬತ್ತು ಪಾದಗಳು ಇಲ್ಲಿ ಬರುತ್ತೆ. ಆ ಪಾದಗಳಲ್ಲಿ ಚಂದ್ರ ಸಂಚರಿಸುವಾಗ ಇಂತೆಲ್ಲ ಫಲವನ್ನು ನೀಡ್ತಾರೆ. ಕೆಲವರಿಗೆ ಆಗ್ಬೋದು, ಕೆಲವರಿಗೆ ಆಗದೇ ಇರ್ಬೋದು. ಆದರೆ ನನಗೆ ಈ ತುಲಾರಾಶಿಯವರು ಕಮೆಂಟ್ ಮಾಡಿದರು, ಫೇಕ್ Astrologer ಅಂತ ಹೇಳಿ. ನೋಡಿ, ಫೇಕ್ Astrologer ಯಾರು ಅನ್ನೋದನ್ನು ಕಂಡು ಹಿಡ್ಕೊಳ್ಳೋಕ್ಕೆ ಆಗದೇ ಇರುವಂತಹ ಮೂರ್ಖರು ನೀವು. ನಿಮಗೆ ನಾನು ತಿಳಿಸ್ತಾ ಇರುವಂಥದ್ದು ಯಾಕೆ ಅಂದರೆ, ನನ್ನ ಆಫೀಸ್ ಏನಿದೆ ಅದೇ ರೀತಿಯಲ್ಲಿ ನಿಮ್ಮ ಮುಂದೆ ನಾನು ಪ್ರಕಟವಾಗ್ತಾ ಇದ್ದೇನೆ, ನಾನು ಕಾಣಿಸ್ತಾ ಇದ್ದೇನೆ, ನಾನು ಹೇಗಿದ್ದೇನೆ ಹಾಗೆ ನಾನು ಮಾತಾಡ್ತಾ ಇದ್ದೇನೆ. ಮತ್ತು ನಾನು ವಿಡಿಯೋಗಾಗಿ ಈ ಥರ ನಾನು ರೆಡಿ ಆಗೋದಲ್ಲ. ನಾನು ಬೆಳಿಗ್ಗೆ ಆಫೀಸ್ಗೆ ಹೇಗೆ ಬರ್ತೇನೆ, ನಾನು ಬಂದಾಗ ಇಲ್ಲಿ ನನಗೆ ಸಮಯ ಇದ್ದಾಗ ಅಷ್ಟೇ ವಿಡಿಯೋಗಳನ್ನು ನಾನು ಮಾಡೋದು. ಇದೇ ನನ್ನ ಹ್ಯಾಬಿಟ್, ಇದೇ ನನ್ನ ಲೈಫು ಅಂತ ಅಂದ್ಕೋಬೇಡಿ. ಬಹಳ ವಿಷಯಗಳು ಇದೆ ಇಲ್ಲಿ. ಅಕ್ಕಪಕ್ಕದಲ್ಲಿ ಇರುವಂತಹ ಜನರು ಬಹಳ ವರ್ಷಗಳಿಂದ ನನ್ನನ್ನು ನೋಡುವವರು, ನೋಡಿದವರು. ನಾವೇನು ಇಲ್ಲಿ ನಿಮ್ಮ ಮುಂದೆ ನಾಟಕೀಯವಾಗಿ ಬರೋದಲ್ಲ. ಯಾರು ನೋಡಿ ಬ್ಯಾಕ್ಗ್ರೌಂಡೆಲ್ಲ ಕಾಣದೆ ನಾಟಕದ ರೀತಿಯಲ್ಲಿ ಬರ್ತಾರೆ, ಅವರಿಗೆ ಹೇಳಬೇಕು ನೀವು, ನನಗೆ ಹೇಳೋದಲ್ಲ. ಫೇಕ್ Astrologer ಅಂತ ನಿಮಗೆ ಅನಿಸಿದ್ರೆ ನೀವೆಲ್ಲಿ ಪ್ರಶ್ನೆ ಮಾಡಬೇಕು ಅಂತ ಅನಿಸುತ್ತೆ ಅಲ್ಲಿ ಹೋಗಿ ಪ್ರಶ್ನೆ ಮಾಡಿ. ಯಾವ ರೀತಿ ಕಾನೂನನ್ನು ನೀವೇನಾದರೂ ಪ್ರಶ್ನೆ ಮಾಡಬೇಕು ಅನಿಸಿದ್ರೆ ನೀವು ಪ್ರಶ್ನೆ ಮಾಡಿ, ಅದಕ್ಕೆ ಉತ್ತರಿಸುವವರು ನಾನು. ಅಷ್ಟು ಧೈರ್ಯವಿದ್ದರೆ ನೀವು ಮಾಡಿ. ಅಂಥದ್ರಿಂದಲಾದರೂ ನನ್ನ ಹೆಸರು ಬೇರೆಯವರಿಗೆಲ್ಲ ತಿಳಿಯುತ್ತೆ.
ಅದನ್ನು ಬಿಟ್ಟು ನೀವು ಎಷ್ಟೋ ವರ್ಷಗಳಿಂದ ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಜನರಿಗೆ ಭವಿಷ್ಯವನ್ನು ತಿಳಿಸ್ತಾ ನಾವು ಸರಳವಾಗಿ ಜೀವನವನ್ನು ನಡೆಸುವವರನ್ನು ನೀವು ಈ ರೀತಿ ಫೇಕ್ ಅಸ್ಟ್ರಾಲಜರ್ ಅಂತ ಕಮೆಂಟ್ ಮಾಡಬಾರ್ದು. ತುಲಾರಾಶಿಯವರು, ತುಲಾರಾಶಿಯವರಿಗೆ ನಾನು ಹೇಳ್ತಾ ಇರೋದು, ತುಲಾರಾಶಿಯವರೇ ಆ ಆ ಒಂದು ವಿಡಿಯೋಗೆ ಕಮೆಂಟ್ ಮಾಡಿರೋದು ನನಗೆ. ಒಂದು ಬಾರಿ ಅಷ್ಟೇ ನಾನು ನಿಮಗೆ ಡಿಲೀಟ್ ಮಾಡೋದಾಗಲಿ ಅಥವಾ ಅದನ್ನು ಹೈಡ್ ಮಾಡೋದಾಗಲಿ ಅದು ಅವಕಾಶ ಕೊಡೋದು. ಆದರೆ ನೆಕ್ಸ್ಟ್ ಟೈಮ್ ನಾನು ಹಾಗೆ ಮಾಡೋದಿಲ್ಲ. ನನಗೆ ಎಲ್ಲ ರೀತಿಯ ವಿಷಯಗಳನ್ನು ಯಾವ ರೀತಿ ಮುಂದುವರಿಸಬೇಕು ಅದೆಲ್ಲವೂ ತಿಳಿದಿದೆ. ಸರಿಯಾಗಿ ಅರ್ಥ ಮಾಡ್ಕೊಳ್ಳಿ. ಫೇಕ್ ಅಸ್ಟ್ರಾಲಜರ್ನ ನಿಮಗೆ ತಾಕತ್ತಿದ್ರೆ ಯಾರು ಅಂತ ಕಂಡುಹಿಡ್ಕೊಳ್ಳಿ. ಮತ್ತು ತುಲಾರಾಶಿಯವರಿಗೆ ನಿಮ್ಮನ್ನು ನೀವು ಡೆವಲಪ್ ಮಾಡ್ಕೋಬೇಕು ಅನ್ನುವಂತಹ ಕಾರಣಕ್ಕಾಗಿ ನಾನು ಈ ಮಾಹಿತಿಗಳನ್ನು ತಿಳಿಸಿರೋದು. ನೋಡಿ, ಜಗತ್ತಿನಲ್ಲಿ ಯಾವುದೂ ಒಂದೇ ಥರ ಇರೋದಿಲ್ಲ. ಸೃಷ್ಟಿಯಲ್ಲಿ ಎಲ್ಲ ಒಂದು ಕಂಪನಗಳು ಇಲ್ಲಿದ್ದ ಒಂದು ಎನರ್ಜಿ ಏನು ಆ ಡೈರೆಕ್ಷನಲ್ಲಿ ಇರೋದಿಲ್ಲ. ಅಂದರೆ ಒಂದು ರೂಮ್ ಅಂತ ತಗೊಂಡಾಗಲೇ ಇಲ್ಲಿರುವ ಎನರ್ಜಿ ಅಲ್ಲಿರೋದಿಲ್ಲ. ಇಲ್ಲಿ ಪ್ಲಸ್ ಇದ್ದರೆ ಅಲ್ಲಿ ಮೈನಸ್ ಇರುತ್ತೆ. ಅಂದರೆ ಈ ಬ್ರಹ್ಮಾಂಡದ ರಚನೆ ಹೀಗಾಗಿದೆ. ಹಾಗೆ ನಮ್ಮ ಬೆರಳುಗಳು ಹಾಗೆ ಇಲ್ಲ, ಒಂದೇ ಇಲ್ಲ, ಅಳತೆ ಇಲ್ಲ. ನೀವು ವಾಟರನ್ನೇ ನೀವು ಟೆಸ್ಟ್ ಮಾಡಿ, ಪ್ಲೇಸ್ ಟು ಪ್ಲೇಸ್ ಅದರ ಒಂದು ಏನೇನು ಇರಬೇಕು ಅದರೆಲ್ಲ ಅದೆಲ್ಲ ಚೇಂಜಸ್ ಬರುತ್ತೆ. ಹಾಗೆ ಮಣ್ಣನ್ನು ಟೆಸ್ಟ್ ಮಾಡಿ, ಗಾಳಿಯನ್ನು ಟೆಸ್ಟ್ ಮಾಡಿ ನೋಡಿ, ಇದೆಲ್ಲ ವಿಜ್ಞಾನಿಗಳು ಮಾಡ್ತಾರೆ. ಹಾಗೆ ಇಲ್ಲಿ ಒಂದು ರಾಶಿಯಲ್ಲಿ ಹು ನೀವು ಜನ್ಮ ಆಗಿದ್ದೀರಾ ಅಂದ ತಕ್ಷಣ ಎಲ್ಲವೂ ನಿಮಗೆ ಒಂದೇ ಥರ ಇರಬೇಕು ಅಂದರೆ ಅದು ಸಾಧ್ಯವಿಲ್ಲ. ಈ ರೀತಿ ನೀವು ಅರ್ಥ ಮಾಡ್ಕೋಬೇಕಾಗತ್ತೆ. ನಿಮ್ಮ ನಿಮ್ಮ ಜೀವನವನ್ನು ಉದ್ಧರಿಸಿಕೊಳ್ಳುವಂತಹ ಎಲ್ಲ ಸ್ವಾತಂತ್ರ್ಯವನ್ನು ಭಗವಂತ ನಿಮಗೆ ನೀಡಿದ್ದಾರೆ. ಒಳ್ಳೆಯ ಆಲೋಚನೆಗಳು ಉತ್ಪತ್ತಿಯಾಗಲಿ. ನಾನು ಪ್ರತಿಯೊಬ್ಬರಿಗೂ ಹಾರೈಸ್ತಾ ಇದ್ದೇನೆ. ಬ್ಲೂಮ್ your self ಅನ್ನೋದನ್ನು ತಿಳಿಸುತ್ತಾ ನಿಮಗೆ ನಾನು ಶಿವನಾರಾಯಣರಲ್ಲಿ ಪ್ರಾರ್ಥನೆ ಮಾಡ್ತೇನೆ. ಪ್ರತಿಯೊಬ್ಬರಿಗೂ ಶಿವನಾರಾಯಣರ ಅನುಗ್ರಹ ಇರಲಿ, ಪ್ರಕೃತಿಯ ಅನುಗ್ರಹ ಇರಲಿ, ಶುಭವಾಗಲಿ. ಹರಿ ಓಂ ನಮಃ ಶಿವಾಯ.